ಎಲ್ಲರಿಗೂ ನಮಸ್ತೆ. ಈ ದಿನ ಕೆಂಗಲಹಳ್ಳಿ ಗ್ರಾಮದಲ್ಲಿ, ಹೊನ್ನಾಳಿ ತಾಲೂಕು ಕೆಂಗಲಹಳ್ಳಿ ಗ್ರಾಮ, ಈ ಗ್ರಾಮದಲ್ಲಿ ರಾಮನವಮಿ ಮತ್ತು ರಾಮ್ ರಾಮನವಮಿ ಮತ್ತು ಹನುಮ ಜಯಂತಿ ಪ್ರಯುಕ್ತ ಸಮಸ್ತ ಕೆಂಗಲಹಳ್ಳಿ ಗ್ರಾಮಸ್ಥರ ಜೊತೆ ಎಲ್ಲ ಸೇರಿಕೊಂಡು ಹಾಗೂ ಶ್ರೀ ಪ್ರಭು ರಾಮ ಸೇವಾ ಸಮಿತಿ ಮತ್ತು ಸೇವಾ ಭಾರತಿ ಟ್ರಸ್ಟು ಹಾಗೂ ಲಯನ್ಸ್ ಕ್ಲಬ್ ಹೊನ್ನಾಳಿ ತುಂಗಭದ್ರಾ ಹಾಗೂ ಲಯನ್ಸ್ ಕ್ಲಬ್ ದಾವಣಗೆರೆ ಆಸರೆ, ಆಮೇಲೆ health care Krishna health care Davanagere ಹಾಗೂ ಅಗರ್ವಾಲ್ group eye checkup I K I ಹಾಸ್ಪಿಟಲ್ನವ್ರು ಎಲ್ಲ ಸೇರಿಕೊಂಡು ಈ ದಿನ ಇಲ್ಲಿ ಆ, ಆರೋಗ್ಯ ಮೇಳ ಮತ್ತು ಐ ಚೆಕಪ್ಪನ್ನು ನೆರವೇರಿಸ್ತಾ ಇದ್ದೀವಿ. ಅದೇ ರೀತಿ ಲಯನ್ಸ್ ರಕ್ತನಿಧಿ ಕೇಂದ್ರದಿಂದ ರಕ್ತದಾನ ಶಿಬಿರವನ್ನು ಸಹ ಆಯೋಜಿಸಿದ್ದೀವಿ. ಈ ಗ್ರಾಮಸ್ಥರೆಲ್ಲರೂ ಉಪಯೋಗನ ಪಡ್ಕೊಳ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಐ ಚೆಕಪ್ಪನ್ನು ಮಾಡಿಸ್ಕೊಳ್ತಾ ಇದ್ದಾರೆ. I checkup ಮಾಡಿಸ್ಕೊಂಡಿರೋರಿಗೆ ಅವ್ರಿಗೆ ಯಾವುದೇ ಕಾರ್ಡ್, ಅಂದರೆ ಹೆಲ್ತ್ ಕಾರ್ಡ್ ಯಾವುದಾದ್ರೂ ಇದ್ದರೆ ಅದರಿಂದ ಉಚಿತವಾಗಿ ಪ್ರ ಆಪ್ರೇಷನ್ ಏನೇ ಇದ್ದರೂ ಕೂಡ ಅದರಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಹೆಲ್ತ್ ಚೆಕಪ್ಪಲ್ಲಿ ಕೂಡ ಬಿ ಪಿ, ಶುಗರ್ ಇತ್ತೆ ಯಾವುದೇ ಕಾಯಿಲೆ ಇದ್ದರೂ ಅಲ್ಲಿ ಡಾಕ್ಟ್ರು ಹೊಯ್ಸಳ್ ಅಂತ ಬಂದಿದ್ದಾರೆ, ಅವ್ರು ನೋಡ್ತಾ ಇದ್ದಾರೆ. ಅದೇ ರೀತಿ ಆ, ಲಯನ್ಸ್ ರಕ್ತ ನಿಧಿ ಕೇಂದ್ರದಿಂದ ರಕ್ತ ಸಂಗ್ರಹಣ ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಎಲ್ಲದಕ್ಕೂ ನಮಗೆ ಸಹಕಾರನ ಮಾಡಿದ್ದು ಈ ಕೆಂಗಲಹಳ್ಳಿ ಗ್ರಾಮಸ್ಥರು. ಅದರಲ್ಲಿ ನಿಮ್ಮ ಪೋಸ್ಟ್ ರಮೇಶ್ ರಮೇಶ್ ಅವರು ಈ ಎಲ್ಲ ಮ್ಯಾನೇಜ್ಮೆಂಟನ್ನು ವಹಿಸ್ಕೊಂಡು ಅವರು ಕೂಡ, ಅವರು ಮತ್ತು ಅವರ ಸಂಗಡಿಗರು ಎಲ್ಲರೂ ಸೇರಿಕೊಂಡು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಸಹ- ನಾವು ಸಹ ಅವ್ರ ಜೊತೆಗೆ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ಕ್ಲಬ್ನವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಲಿಕ್ಕೆ ಕಾರಣರಾಗಿದ್ದಾರೆ. ಹಾಗೂ ನೀವು ಎಲ್ಲ ಎಲ್ಲ ಸಹಕರಿಸಿರೋದ್ರಿಂದ ಯಶಸ್ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ಧನ್ಯವಾದಗಳು.
ಇಲ್ಲಿ ರಾಮನವಮಿ ಮತ್ತು ಆಂಜನೇಯ ಸ್ವಾಮಿ ಇವತ್ತು ಜಯಂತಿ ಇರೋದ್ರಿಂದ ಅದು ಎಸ್ಪೆಷಲಿ ಲಯನ್ಸ್ ಕ್ಲಬ್ನವರು, ಹೊನ್ನಾಳಿ ಲಯನ್ಸ್ ಕ್ಲಬ್ನವರು ಸಮಾಜ ಸೇವೆ ಜ- ಜೊತೆಗೆ ಧರ್ಮದ ಕಾರ್ಯಗಳನ್ನು ಕೂಡ ಮಾಡುವಂಥದ್ದು, ಎಸ್ಪೆಷಲಿ ನಿಮ್ಮ ವೈದ್ಯ ಲೋಕವನ್ನ ಮತ್ತು ಬೇರೆ ಬೇರೆ ಲೋಕಗಳನ್ನು ಕರೆದುಕೊಂಡು ತಪಾಸಣೆ ಮಾಡುವಂಥದ್ದು ಯಾಕೆ ಮಾಡುವಂಥದ್ದು ಈ ಸಂದರ್ಭದಲ್ಲಿ ಆಯಿತು ಅಂತ?
ಈಗ ನಮ್ಮ ಲಯನ್ಸ್ ಕ್ಲಬ್ಬಲ್ಲಿ ಇದೇ ಒಂದೇ ಅಂತಲ್ಲ, ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಲಯನ್ಸ್ ಕ್ಲಬ್ಬಲ್ಲಿ ನಾವು ವಿ ಲಯನ್ ಲೋಗೋ ಕೆಳಗಡೆ ವಿ ಸರ್ವ್ ಅಂತ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡಿದ್ದೀವಿ ಅಂದಮೇಲೆ ನಾವೆಲ್ಲ ರೀತಿಯ ಸಹ ಸಮಾಜ ಸೇವೆಗಳನ್ನಾಗಲಿ ಅಥವಾ ಆರೋಗ್ಯ ಮೇಳಗಳನ್ನಾಗಲಿ, ರಕ್ತದಾನ ಶಿಬಿರಗಳನ್ನಾಗಲಿ, ಇನ್ನೂ ಹೆಚ್ಚಿನ ಸೇವೆಗಳನ್ನು ನಾವು ಸಲ್ಲಿಸ್ತಾ ಬಂದಿದ್ದೇವೆ. ಇನ್ನು ಈ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಈಗಲೂ ಮಾಡ್ತಾ ಇದ್ದೇವೆ, ಮುಂದೆನೂ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾವು ಲಯನ್ಸ್ ಕ್ಲಬ್ನ ಹೊನ್ನಾಳಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿದ್ದೀರಿ. ಈ ರಾಮನವಮಿ ಹಬ್ಬದಿಂದ ಅಂದರೆ ಏನು ಆರೋಗ್ಯ ತಪಾಸಣೆ ಇರ್ಬೋದು, ಐ ಕ್ಯಾಂಪ್ಗಳು ಇರ್ಬೋದು ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ. ಅದೇ ಆ ಹಿಂದೆ ತಮ್ಮ ಇಲಾಖೆಯವರಿಗೆ ಕೇಳಿದ ಹಾಗೆ ಈ ಸಮಾಜ ಸೇವೆ ಜೊತೆಗೆ ಅದು ರಾಮನವಮಿ ಹಬ್ಬದ ದಿವಸ ಇಂಥ ಅಂದರೆ ಹೆಲ್ತ್ ಕ್ಯಾಂಪ್ ಮಾಡುವಂಥದ್ದು ಈ ಆಲೋಚನೆ ಯಾಕೆ ಬರುವಂಥದ್ದು ಆಯ್ತು ತಮ್ಮಗಳಿಗೆ ಅಂತ?
ಈ ಉದ್ದೇ ಶ್ರೀರಾಮನವಮಿ ಮತ್ತು ಹನುಮ ಜಯಂತಿಯ ಅಂಗವಾಗಿ ಮೋ ನಾವು ಉದ್ದೇಶ ಏನು ಅಂತಂದರೆ, ಹಬ್ಬ ಮತ್ತು ಹರಿದಿನಗಳಲ್ಲಿ ಜ ಗ್ರಾಮದಲ್ಲಿ ಎಲ್ಲರೂ ಒಂದು ಸ್ವಲ್ಪ ಫ್ರೀಯಾಗಿರ್ತಾರೆ. ಆ ಫ್ರೀಯಾಗಿರ್ತಕ್ಕಂಥ ಉದ್ದೇಶ ಇಂಥ ಸಮಯದಲ್ಲಿ ಕ್ಯಾಂಪ್ಗಳನ್ನು ಮಾಡಿದರೆ ಅನೇಕ ಎಲ್ರಿಗೂ ಉಪಯೋಗ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಉದ್ದೇಶ, ಲಯನ್ಸ್ ಕ್ಲಬ್ ಉದ್ದೇಶ ಇರ್ಬೋದು ಮತ್ತು ನಮ್ಮ ಸಂಘದ ಇವರು ಇದ್ದಾರಲ್ಲ ಕಮಿಟಿಯವರು, ಗ್ರಾಮಸ್ಥರವರು ಎಲ್ಲರೂ ಸೇರಿ ಮಾಡಬೇಕು ಅಂತ ಅಂದ್ಕೊಂಡಾಗ ಅದಕ್ಕೆ ನಾವು ಆಯ್ತಪ್ಪ ಅವತ್ತು ಮಾಡೋಣ ಅಂತೇಳಿ ಅದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ಇದು ಒಂದು ಉದ್ದೇಶ. ಇವು ಹಬ್ಬದ ದಿವಸನೇ ಮಾಡತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಎಲ್ಲರೂ ಇರ್ತಾರಲ್ಲ ಅಂತಕ್ಕಂಥ ಒಂದು ಮುಖ್ಯವಾದ ಉದ್ದೇಶ ಆಗಿರೋದ್ರಿಂದ ಇವತ್ತು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗ್ಲೂ ಈ ಗ್ರಾಮಸ್ಥರು ಆಮೇಲೆ ಕಮಿಟಿಯವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವರಿಗೆ ಆಭಾರಿಯಾಗಿರ್ತೀವಿ. Thank you.
Ramanavami ಅಂಗವಾಗಿ ಹನುಮನ ಜಯಂತಿನ ಪ್ರಯುಕ್ತ ನಮ್ಮೂರಲ್ಲಿ ಇದು ಮೂರನೇ ವರ್ಷ ನಡೆಸ್ತಾ ಇದ್ದಾರೆ. ಯುವಕರೆಲ್ಲ ಸ ರಮೇಶ್ ಇವರೆಲ್ಲ ಸಂಗಡಿಗರೆಲ್ಲ ಸೇರಿಕೊಂಡು ಭಾಳ ಅವರೇ ವ್ಯವಸ್ಥಿತವಾಗಿ ಅವರೇ ಎಲ್ಲ ವ್ಯವಸ್ಥೆ ನೋಡಿಕೊಂಡು ನಮಗೆಲ್ಲ ಈ ಥರ ಮಾಡ್ತೀವಿ ಅಂತ ಹೇಳಿದಾಗ ಊರಲ್ಲಿ ಆರೋಗ್ಯ ತಪಾಸಣೆಯೂ ಆಗುತ್ತೆ, ಕಣ್ಣಿಂದು ಬರುತ್ತೆ, ಈ ಥರ ಎಲ್ತ್ ಚೆಕಪ್ಪು ಮಾಡ್ತಾರೆ. ರಕ್ತದಾನಿಗಳು ಯುವಕರು ಯೂತು ಹುಡುಗರೆಲ್ಲ ರಕ್ತದಾನ ಏನಿರುತ್ತೋ ಅವರು ದಾ ಡೊನೇಟ್ ಮಾಡೋ ಅಂತಾರೆ, ಅವರೇ ಮುಂದೆ ಬಂದು ಮಾಡ್ತಾಯಿದ್ದಾರೆ ಊರಲ್ಲಿ. ಅದು ಒಂದು ಸಮಾಜ ಸೇವೆ ಆಗುತ್ತೆ ಅಂತೇಳಿ ಅದು ಪ್ರಯುಕ್ತ ಏನು ಹಬ್ಬದ ಒಂದು ಪ್ರಯುಕ್ತ ನಂದು ಇರೋದ್ರಿಂದ ಈ ರಾಮನವಮಿ ಹನುಮ ಜಯಂತಿ ಪ್ರಯುಕ್ತದಿಂದ ಎಲ್ಲರೂ ಊರಲ್ಲಿ ಇರ್ತಾರೆ, ಎಲ್ಲರೂ ಸೇರ್ತಾರೆ. ಇದು ಮೂರನೇ ವರ್ಷ ಒಂದು ಎಲ್ಲರಿಗೂ ಸ್ವಲ್ಪ ಮೊದಲಿಂದಲೇ ಈಗ ಮೂರು ವರ್ಷದಿಂದನೂ ಇದೇ ಥರ ಮಾಡ್ತಾಯಿದ್ದಾರೆ. ಆ ಪ್ರಯುಕ್ತ ಈಗ ಬಂದಿರತಕ್ಕಂಥ ಲಯನ್ಸ್ ಕ್ಲಬ್ನವ್ರಿಗೂ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೂ ನಮ್ಮ ಊರಿಂದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.